ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನೊಂದು ಅದ್ಭುತವಾದ ಜೀವನವನ್ನು ಅನುಭವಿಸಬೇಕೆಂದೇ ನಾನು ನಿನಗೆ ಈ ಜನ್ಮವನ್ನು ನೀಡಿರುವೆನು. ನಿನ್ನಿಂದ ಅದ್ಭುತವಾದ ಕಾರ್ಯಗಳನ್ನು ಮಾಡಿಸುತ್ತೇನೆ. ಸರಿಯಾದ ಸಮಯಕ್ಕಾಗಿ ನಾನೂ ಕಾದುಕೊಂಡಿರುವೆನು. ನಿನ್ನ ಕೈಯಿಂದಲೇ ಕೆಲವು ನನ್ನ ಮಕ್ಕಳ ಜೀವನದಲ್ಲಿ ಒಳ್ಳೆಯದಾಗಬೇಕಾಗಿದೆ. ಅವರ ಜೀವನದಲ್ಲಿ ಬೆಳಕನ್ನು ತರುವ ಕಾರ್ಯ ನಿನಗಿದೆ. ಎಲ್ಲ ಒಳ್ಳೆಯ ಕಾರ್ಯದ ಮುನ್ನ ಸಿದ್ಧತೆಯನ್ನು ಮಾಡಬೇಕಾಗುತ್ತದೆ. ನಿನ್ನನ್ನು ನಾನು ಜೀವನದ ಒಂದು ಉತ್ತಮ ಸ್ಥಾನಕ್ಕೆ ಕರೆತರುತ್ತೇನೆ. ನಿನ್ನ ಜೀವನ ನನ್ನ ಹೊಣೆ, ನಾನು ನೋಡಿಕೊಳ್ಳುತ್ತೇನೆ. ನಿನಗೆ ಮೋಸ ಮಾಡಿದವರ ಬಗ್ಗೆ ನೆನೆಯುತ್ತಲೇ ಇದ್ದರೆ ಅದರಿಂದ ಚಿಂತೆ, ದುಃಖ, ನೋವೇ ಸಿಗುತ್ತದೆ. ಅದರಿಂದ ಪ್ರಯೋಜನವಿಲ್ಲ. ನಿನ್ನ ಮನಸ್ಸಿನಲ್ಲಿ ಅವರಿಗೆ ಸ್ಥಾನವನ್ನು ನೀಡಬೇಡ. ಮೋಸದ ಅನುಭವದಲ್ಲಿ ನೋವು ಸಹಜವೇ, ಆದರೆ ಆ ನೋವಿನಿಂದ ಹೊರಗೆ ಬಂದಾಗ ನಿನಗೆ ಬೇಕಾದ ಸುಂದರವಾದ ಜೀವನದ ಅನುಭವ ನಿನಗಾಗುತ್ತದೆ. ಆದದ್ದನ್ನು ಮರೆತು ಧೈರ್ಯವಾಗಿ ಮುನ್ನಡಿ. ಮೋಸ ಮಾಡಿದವರು ನೀಡಿದ ವೇದನೆಯಿಂದ ಮುಕ್ತಿಯನ್ನು ಪಡೆಯುವುದಕ್ಕೆ ಇರುವ ಒಂದೇ ದಾರಿ ಕ್ಷಮಾಪಣೆ. ಅವರನ್ನು ನೆನೆದು ಅವರಿಂದ ಕ್ಷಮೆಯನ್ನು ಯಾಚಿಸು. ನಿನ್ನ ಕರ್ಮ ಸ್ವರೂಪಿಗಳಾಗಿರುವ ಅವರಿಗೆ ಯಾವುದೋ ಒಂದು ಕಾರಣದಿಂದಲೇ ನಿನಗೆ ಆ ನೋವನ್ನು ನೀಡುವ ಕಾರ್ಯ ಸಿಕ್ಕಿದೆ.
ನನ್ನ ಮೇಲೆ ನಿನ್ನ ಭಾರವನ್ನು ಹಾಕಿ, ನನ್ನ ಮೇಲೆ ದೃಢವಾದ ನಂಬಿಕೆಯನ್ನು ತೋರಿಸಿ, ನೀನಿರುವ ಸ್ಥಳದಿಂದಲೇ ನಿನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ಕೈ ಮುಗಿದು ನಿನ್ನ ಮನಸ್ಸಿನಿಂದಲೇ ಅವರಲ್ಲಿ ಕ್ಷಮಾಪಣೆಯನ್ನು ಯಾಚಿಸು. ನೀನೂ ಅವರಿಗೆ ಕ್ಷಮಾಪಣೆಯನ್ನು ನೀಡು. ಇನ್ನು ಮುಂದೆ ಅವರಿಂದ ಮಾತ್ರವಲ್ಲ, ನಿನಗೆ ಯಾರಿಂದಲೂ ಯಾವ ಮೋಸವೂ ಆಗಲು ನಾನು ಬಿಡುವುದಿಲ್ಲ. ಒಳ್ಳೆಯವರನ್ನು ನಿನ್ನ ಬಳಿ ಕಳುಹಿಸುತ್ತೇನೆ, ಒಳ್ಳೆಯದೇ ಆಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.